ನೋಡಿ ಸರ್, ಇದೊಂದು ಚೈನ್ ರಸ್ತೆ ಇದು. ಈ ರಸ್ತೆಗೆ ಬಂದಿರುವಂಥ ಜಾಗ ಒಂದು ಎಕರೆ. ಮಳವಳ್ಳಿಯಿಂದ ಹದಿಮೂರು ಕಿಲೋಮೀಟ್ರು, ತಾರ್ ರೋಡಿಂದ ಒಂದು ಕಿಲೋಮೀಟ್ರು, ಬೆಂಗಳೂರಿಂದ ನೂರ ಹದಿಮೂರು ಕಿಲೋಮೀಟ್ರು. ಅಕ್ಕಪಕ್ಕ ಎಲ್ಲ ಹಂಗೆ ತೋಟಗಳೈತೆ. ಲ್ಯಾಂಡ್ ಕಡಸ್ತಾರೆ ತೊಗೊಂಡು ಇದೇ ಒಂದು ಎಕರೆ ಜಾಗ. ಒಳ್ಳೆ ಜಾಗ ಅಂತೂ ತುಂಬ ಚೆನ್ನಾಗಿದೆ, ಬಾಕ್ಸಾಗಿ ಸ್ಕ್ವೇರ್ ಆಗಿದೆ. ಪಕ್ಕದಲ್ಲಿ ಒಂದು ಕೆರೆ ಇದೆ, ಆ ಕೆರೆಗೆ ಅಟ್ಯಾಚ್ ಆಗಿರುವಂಥ ಜಾಗ. ಒಳ್ಳೆ ಬ್ಯೂಟಿಫುಲ್ ಲೊಕೇಶನ್ ಐತೆ. ಎಲ್ಲ ರೆಡ್ ಸಾಯಿಲ್ ಮಣ್ಣಂತೂ ನೋಡಿ ಹಿಂಗೆ ಇದೆ ಮಣ್ಣು. ನೋಡಿ, ಇಲ್ಲೆಲ್ಲ ಸುತ್ತ ತೋಟಗಳ ರೈತರವೆ. ವಾಟರ್ ಬೆಡ್ ಅದು ತುಂಬ ಚೆನ್ನಾಗಿದೆ. ಕುಂಟ ತೊಂಬತ್ತು ಸಾವಿರ ರೂಪಾಯಿ ಹೇಳ್ತಿದ್ರೆ ನೆಗೋಷಿಯಬಲ್ ಆಗುತ್ತಾ. ಒಂದು ಎಕರೆ ಇರುವಂಥ ಜಾಗ ಇದು. ಮಳವಳ್ಳಿಯಿಂದ ಹದಿಮೂರು ಕಿಲೋಮೀಟ್ರು, ತಾರ್ ರೋಡಿಂದ ಒಂದು ಕಿಲೋಮೀಟ್ರ್ ಆಗುತ್ತಾ. ಇದೊಂದು ಚೈನ್ ರಸ್ತೆ ಇದು. ಎಲ್ಲಿ ಇದೇ ಮಣ್ಣು ಜಾಗ ಅಂತ ಇಲ್ಲ.